ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾವು ಏಳು ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಏಳು ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ನಡೆದಂಥ Commercial tax inspector ಈ ಪರೀಕ್ಷೆ ಕಲ್ಯಾಣ ಕರ್ನಾಟಕ ವಿಭಾಗಕ್ಕೆ ಸಂಬಂಧಪಟ್ಟಂತೆ ನಡೆದಂಥ Commercial tax inspector ಹುದ್ದೆಗಳ ನೇಮಕಾತಿ ಪರೀಕ್ಷೆಯ G K ಜನರಲ್ ನಾಲೆಜ್ ಪ್ರಶ್ನೆ ಪತ್ರಿಕೆಯಲ್ಲಿ ಬಂದಂಥ ಪಾಲಿಟಿಗೆ ಸಂಬಂಧಪಟ್ಟಂಥ ಪ್ರಶ್ನೆಗಳು, ನಮ್ಮ ಸಂವಿಧಾನಕ್ಕೆ ಸಂವಿಧಾನಕ್ಕೆ ಸಂಬಂಧಪಟ್ಟ ಪ್ರಶ್ನೆಗಳನ್ನು ಯಾವ ರೀತಿ ಕೇಳಿದ್ದಾರೆ, ಯಾವುದೆಲ್ಲ ಪ್ರಶ್ನೆಗಳನ್ನು ಕೇಳಿದ್ದಾರೆ, ಯಾವುದೆಲ್ಲ ಕ್ವಶನ್ಸ್ ಕೇಳಿದ್ದಾರೆ, ಎದರ ಮೇಲೆ ಜಾಸ್ತಿ ಕಾನ್ಸಂಟ್ರೇಟ್ ಮಾಡಿದ್ದಾರೆ ಅನ್ನೋದ್ರ ಬಗ್ಗೆ ನಾವು ಅನಲೈಸ್ ಮಾಡೋಣ. So analyse of polity questions which appeared in commercial tax inspector exam, ಸರಿನಾ? ಸೊ ಇದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. Polity ಪೇಪರ್ is polity ಇದೇನು ಸಬ್ಜೆಕ್ಟ್ ಇದೆಯಲ್ಲ, ಎಲ್ಲ ಕಾಂಪಿಟೇಟಿವ್ ಎಕ್ಸಾಮ್ಸಲ್ಲಿ POLITY ತುಂಬ ಇಂಪಾರ್ಟೆಂಟ್ ಟಾಪಿಕ್ ಆಗುತ್ತೆ ಸ್ನೇಹಿತರೆ. ಅದೇ ರೀತಿ ಇವತ್ತಿನ ಈ ಕಮರ್ಷಿಯಲ್ ಟ್ಯಾಕ್ಸ್ ಇನ್ಸ್ಪೆಕ್ಟರಲ್ಲಿ ಬಂದಂಥ ಪ್ರಶ್ನೆಗಳ ಬಗ್ಗೆ ನಾವು ತಿಳಿದುಕೊಳ್ಳೋಣ. ಮೊದಲನೇ ಪ್ರಶ್ನೆ ನೋಡಿ, with reference to judicial review. Judicial review ಅಂತ ನಾವು ಏನು ಅಂದರೆ ಏನು ಕನ್ನಡದಲ್ಲಿ ಹೇಳೋದಾದರೆ ನ್ಯಾಯಾಂಗ ನ್ಯಾಯಾಂಗ ಮರು ಪರಿಶೀಲನೆ ಅಥವಾ ನಾವು ನ್ಯಾಯಾಂಗ ಪರಾಮರ್ಶೆ ಅಂತ ಕೂಡ ನಾವು ಹೇಳ್ಬೋದು. ಸೊ ವಿತ್ ರೆ ಅಂದರೆ ಇದೇನಪ್ಪ ಅಂದ್ರೆ ಜುಡಿಷಿಯಲ್ ರಿವ್ಯೂ ಅಂದರೆ ಏನು ಹೇಳ್ತೇನೆ, ಶಾರ್ಟ್ಕಟ್ಟಲ್ಲಿ ಹೇಳ್ತೇನೆ ನೋಡಿ. ಈ ಪಾರ್ಲಿಯಾಮೆಂಟ್ ಪಾಸ್ ಮಾಡ್ತಕ್ಕಂಥ ಯಾವುದೇ ಲಾ, ಕಾನೂನು ಅಥವಾ ಎಕ್ಸಿಕ್ಯೂಟಿವ್ ಆರ್ಡರ್ ಯಾವ್ದು ಯಾರು ಮಾಡಿದ್ರೆ, ಎಕ್ಸಿಕ್ಯೂಟಿವ್ ಎಕ್ಸಿಕ್ಯೂಟಿವ್ ಆರ್ಡರ್ ಮಾಡಿದ್ರೆ ಅದು ಸಂವಿಧಾನಾತ್ಮಕವಾಗಿ ಕರೆಕ್ಟ್ ಇದೆಯಾ ಇಲ್ವಾ ಅಥವಾ ತಪ್ಪಿದೆಯಾ ಅಂಥೇಳಿ ಅದನ್ನು ಮರುಪರಿಶೀಲನೆ ಮಾಡಿ ಅದು ತಪ್ಪಾ ಸರಿನಾ ಅಂತ ಹೇಳೋದು ಜುಡಿಷರಿ ಪವರ್ ಇರುತ್ತೆ ಸ್ನೇಹಿತರೆ. ಸೊ ಅದು ಜುಡಿಷರಿ ಪವರ್. ಸೊ ಅದಕ್ಕೆ ಸಂಬಂಧಪಟ್ಟಂತೆ ಇಲ್ಲಿ ಕ್ವಶನ್ ಕೇಳಿದ್ದಾರೆ. With reference to judicial review, which of the following statements are true? The right of the judiciary to advise the president in constitutional matters ಅಂತ ಇದೆ. ಇದು ಪ್ರೆಸಿಡೆಂಟ್ ಅವರಿಗೆ ಅಡ್ವೈಸ್ ಅಂದರೆ ಅಡ್ವೈಸರಿ ಜುರಿಡಿಕ್ಷನ್ ಆಫ್ ಸುಪ್ರೀಂ ಕೋರ್ಟಲ್ಲಿ ಬರುತ್ತೆ ಸ್ನೇಹಿತರೆ. ಸೊ ಇದು ತಪ್ಪು ಆನ್ಸರ್, ಎ ಸ್ಟೇಟ್ಮೆಂಟು ತಪ್ಪು. ಸೊ ಎ ಸ್ಟೇಟ್ಮೆಂಟ್ ಇದ್ದಂಥ ಎಲ್ಲ ಆಪ್ಷನ್ನ ತೆಗೆದುಹಾಕಿ. ಎರಡರಲ್ಲಿ ಎ ಇದೆಯಾ? ಸೊ ಇದು ನಮ್ಗೆ ತಪ್ಪು. ನಾಲ್ಕರಲ್ಲಿ ಎ ಇದೆಯಾ? ಸೊ ಇದು ನಮಗೆ ತಪ್ಪು. ಉಳಿದಿರತಕ್ಕಂಥ ಆಪ್ಷನ್ನು ಒಂದು ಮತ್ತು ಮೂರು, ಸರಿನಾ? ಸೆಕೆಂಡ್ ಆಪ್ಷನ್ ನೋಡಿ, the power of judiciary to pronounce upon the constitutionality of a law passed by the legislature. ನಾ ಹೇಳ್ದಂಗೆ ಇಲ್ಲಿ ಹೇಳಿದ್ನಲ್ವಾ, ಪಾರ್ಲಿಮೆಂಟ್ ಪಾಸ್ ಮಾಡ್ತಕ್ಕಂಥ ಲಾ ಸಂವಿಧಾನಾತ್ಮಕವಾಗಿ ಕರೆಕ್ಟ್ ಇದೆಯಾ ಇಲ್ವಾ ಅಂತ ಹೇಳೋದು. ಸೊ ಅಂದರೆ ಜುಡಿಷಿಯಲ್ ರಿವ್ಯೂ ಅದು. ಸೊ ಬಿ ಇರಬೇಕು. ಬಿ ಇರ್ತಕ್ಕಂಥ ಆಪ್ಷನ್ ನಮ್ಗೆ ಉಳಿದಿರೋದು ಒಂದು ಮತ್ತು ಮೂರಲ್ಲಿ ಒಂದರಲ್ಲಿ ಮಾತ್ರ ಬಿ ಇದೆ. ಸೊ ಅದಕ್ಕೆ ಒಂದು ಕರೆಕ್ಟ್ ಆನ್ಸರ್ ಸ್ನೇಹಿತರೆ, ಮೂರು ತಪ್ಪಾಗುತ್ತೆ. ಸೊ ಬಟ್ ನೀವು ಅದೇ ನೋಡಿ, ನೆಕ್ಸ್ಟ್ ಆದರೂ ನೋಡಿ, ಸಿ ನೋಡಿ, the right of the parliament to ask the judiciary to review its own judgments. No, ಇದು ರಾಂಗ್ ಸ್ನೇಹಿತರೆ, ಸರಿನಾ? ಜುಡಿಷಿಯಲ್ ರಿವ್ಯೂ ಅಂದರೆ ಏನು ಗೊತ್ತಾಯ್ತಲ್ವಾ? ಸೊ ಜುಡಿಷಿಯಲ್ ರಿವ್ಯೂ ಮೇಲೆ ನಿಮಗೆ ಪ್ರಶ್ನೆಯಲ್ಲಿ Commercial tax inspector ಪೇಪರಲ್ಲಿ ನಿಮಗೆ ಪ್ರಶ್ನೆಯನ್ನು ಕೇಳಿದ್ದಾರೆ. ಮುಂದಿನ ಪ್ರಶ್ನೆ ನೋಡಿ, With reference to Citizenship Amendment Act C A A ಅಂತ ತುಂಬ ನ್ಯೂಸಲ್ಲಿತ್ತು. ಇದಕ್ಕೆ ಸಂಬಂಧಪಟ್ಟಂತೆ ತುಂಬ ಪ್ರೊಟೆಸ್ಟ್ಗಳು ನಡೀತಾ ಇದ್ದು. ಸೊ ಇದು ನ್ಯೂಸಲ್ಲಿ ಇದ್ದಿದ್ದರಿಂದ ಇದು ನ್ಯೂಸಲ್ಲಿ ಇದ್ದಿದ್ದರಿಂದ ಈ ಪ್ರಶ್ನೆ ಈ Commercial tax inspector ಪೇಪರಲ್ಲಿ ಸ್ನೇಹಿತರೆ ಬಂದಿದೆ. ಅದರ ಅರ್ಥ ನೀವು ಕರೆಂಟ್ ಅಫೇರ್ಸ್ ಮೇಲೆ ಗಮನ ಹರಿಸಬೇಕು. ಕರೆಂಟ್ ಅಫೇರ್ಸ್ಗೆ ಲಿಂಕ್ ಮಾಡಿ POLITY ಕ್ವಶನ್ಸ್ನ ಕೇಳಿದ್ದಾರೆ. ಕರೆಂಟ್ ಅಫೇರ್ಸ್ ಇದು ಸಿ ಎ ನ್ಯೂಸಲ್ಲಿತ್ತು. ಈ ಆ್ಯಕ್ಟ್ ತುಂಬ ಆ್ಯಕ್ಟ್ ಮ ತುಂಬ ಆ್ಯಕ್ಟ್ ಬಂದಿರ್ಬೋದು, ಬಟ್ ನ್ಯೂಸಲ್ಲಿ ಇದ್ದಿರಲಿಲ್ಲ. ಇದು ನ್ಯೂಸಲ್ಲಿತ್ತು, ಅದನ್ನು ಇದು ಅದಕ್ಕೆ ಈ ಪ್ರಶ್ನೆಯಲ್ಲಿ ಕೇಳಿದ್ದಾರೆ. So with reference to Citizenship Amendment Act of two thousand nineteen, the following migrants from Afghanistan, Pakistan, Bangladesh were eligible to apply for Indian citizenship who arrived in India before thirty first December two thousand fourteen ಅಂತ ಇದೆ ಸ್ನೇಹಿತರೆ. ಸೊ ನೀವು ಅದನ್ನ ಆ್ಯಕ್ಟ್ನ ಸ್ವಲ್ಪ ಗಮನ ಹರಿಸಿ ನ್ಯೂಸ್ ಪೇಪರಲ್ಲಿ ಕವರ್ ಮಾಡಿದರೆ, ಹಿಂದ್ Hindu, Sikhs, Buddhist, Jains, Parsis and Christian ಈ ಆರು ರಿಲಿಜನ್ಗೆ ಸೇರಿದಂಥ ಇವರಿಗೆ ಪಾಕಿಸ್ತಾನ, ಅಫ್ಘಾನಿ ಮತ್ತು ಬಾಂಗ್ಲಾದೇಶದಿಂದ ಇವರಿಗೆ ಈ ಒಂದು ವ್ಯವಸ್ಥೆನ ಮಾಡಿಕೊಳ್ಳಲಿಕ್ಕೆ ಮಾಡಿಕೊಟ್ಟಿದ್ದಾರೆ ಸಿಟಿಸನ್ಶಿಪ್ ಬಗ್ಗೆ. ಸೊ ಈ ಆರು ಇರ್ತಕ್ಕಂಥ ಆಪ್ಷನ್ ಯಾವುದು? ಎ, ಬಿ, ಸಿ ಮೂರು ಇರಬೇಕು ನಮಗೆ. ಸೊ ಸರಿಯಾದ ಉತ್ತರ ನಾಲ್ಕು ಸ್ನೇಹಿತರೆ, ಸರಿನಾ? ನೋಡಿ, the Citizenship Amendment Act, the C A A, was passed to provide Indian citizenship to the illegal migrants who entered India on or before thirty first December two thousand fourteen. The act was passed for the migrants of six different religions: Hindus ಒಂದು, ಸಿಖ್ಸ್ ಎರಡು, ಬುದ್ಧಿಸ್ಟ್ ಮೂರು, ಜೈನ್ಸ್ ನಾಲ್ಕು, ಪಾರ್ಸೀಸ್ ಐದು, ಕ್ರಿಶ್ಚಿಯನ್ ಆರು, ಫ್ರಮ್ ಅಫ್ಘಾನಿಸ್ತಾನ್, ಬಾಂಗ್ಲಾದೇಶ್, ಪಾಕಿಸ್ತಾನ್. ಸೊ ಈ ಕ್ವಶನ್ನು ಪಾಲಿಟಿಯಲ್ಲಿ ಯಾಕೆ ಅಪೀರ್ ಆಗಿದೆಪ್ಪ ಅಂತಂದರೆ ಆ್ಯಕ್ಟು ನ್ಯೂಸಲ್ಲಿತ್ತು ಸ್ನೇಹಿತರೆ. ಇದಕ್ಕೆ ಸಂಬಂಧಪಟ್ಟಂಗೆ ಪ್ರೊಟೆಸ್ಟ್ಗಳು ಕೂಡ ಆಗಿದ್ದು. ಸೊ ಇದು ನಿಮ್ಮ ಗಮನಕ್ಕಿರಲಿ, ಸರಿನಾ? ಮುಂದಿನ ಪ್ರಶ್ನೆ ನೋಡೋಣ. With reference to the Supreme Court's interpretation, the following rights are listed in Article twenty one. Article twenty one. First, before next op ಈ ಸ್ಟೇಟ್ಮೆಂಟ್ ನೋಡ್ಕೊಂತ ಮುಂಚೆ ಆರ್ಟಿಕಲ್ ಟ್ವೆಂಟಿ ಒನ್ ಏನು ಹೇಳುತ್ತೆ ನೋಡೋಣ ಸ್ನೇಹಿತರೆ, ಸರಿನಾ? Article twenty one states that no person shall be deprived of his life or personal liberty except according to procedure established by law. ಈ ಒಂದು ಆರ್ಟಿಕಲ್ ಟ್ವೆಂಟಿ ಒನ್ನಲ್ಲೇ ತುಂಬ ಒಂದು ರೈಟ್ಸ್ಗಳನ್ನ ಸುಪ್ರೀಂ ಕೋರ್ಟ್ ಇಂಟರ್ಪ್ರೇಟ್ ಮಾಡಿದೆ. ಸೊ ಯಾವ ಕೊಟ್ಟಂಥ ಇದರಲ್ಲಿ ಯಾವುದೆಲ್ಲ ಬರುತ್ತೆ ಅಂತ ಕೇಳಿದ್ದಾರೆ. ಫಸ್ಟ್ ನೋಡಿ, ಆಪ್ಷನ್ ರೈಟ್ ಟು ಪ್ರೈವಸಿ ಅಂತ ಇದೆ. ಜಸ್ಟಿಸ್ ಪುಟ್ಟಸ್ವಾಮಿ ಅವರ ಒಂದು ಜಜ್ಮೆಂಟಲ್ಲಿ right to privacy is recognise as a right under Article twenty one. So A ಇರಲೇಬೇಕು. ಎ ಇಲ್ಲದೇ ಇರೋ ಆಪ್ಷನ್ ಯಾವುದಪ್ಪ? ನಾಲ್ಕಿದೆ, ಸೊ ಇದು ನಮಗೆ ಬರಲ್ಲ. ಎರಡಿದೆ, ಸೊ ಇದು ನಮಗೆ ಬರಲ್ಲ. ಸೊ ಉಳಿದಂಥ ಆಪ್ಷನ್ನು ಎ ಮತ್ತು ಒಂದು ಮತ್ತು ಮೂರು. ಸೊ ಇಲ್ಲೂ ಎ ಬಿ ಸಿ ಇದೆ, ಎ ಬಿ ಸಿ ಇ ಒಂದು ಇದೆ. ಸೊ ಈ ಒಂದು ಸಪ್ರೇಟಾಗಿ ನೋಡ್ಕೊಳ್ಳಿ. ಈಗ ರೈಟ್ ಟು ಡಾಕ್ಟರ್ ಅಸಿಸ್ಟೆನ್ಸ್, ಇದು ಕೂಡ ಆರ್ಟಿಕಲ್ ಟ್ವೆಂಟಿ ಒನ್ನಲ್ಲಿ ಇಂಪ್ರಿ ಇಂಟರ್ಪ್ರೇಟ್ ಮಾಡಿದ್ದಾರೆ. ಇದು ಕೂಡ right under Article twenty one ಅಂತ. ಸೊ ಎ ಬಿ ಸಿ ನಮಗೆ ಸರಿಯಾದ ಉತ್ತರ. ಇ ಕೂಡ ಇರಬೇಕು. ಸೊ ಒನ್ ಎಲಿಮಿನೇಟ್ ಆಗುತ್ತೆ, ತ್ರೀ is the answer ಸ್ನೇಹಿತರೆ.
ಸರಿನಾ? ಸೊ ಈ ಪ್ರಶ್ನೆ ನೋಡಿ, ಈ ಪ್ರಶ್ನೆಯಿಂದ ನಾವು ಏನು ತಿಳ್ಕೊಬೋದಪ್ಪ ಅಂತಂದ್ರೆ ಫಂಡಮೆಂಟಲ್ ರೈಟ್ಸ್ ಮೇಲೆ ನಿಮಗೆ ಕ್ವಶನ್ ಕೇಳಿದ್ದಾರೆ, ಸರಿನಾ? ಕಾಂಪಿಟೇಟಿವ್ EXAM ಗೆ fundamental rights fundamental rights are very very important. ಇದು ನಿಮಗೆ ಗಮನಕ್ಕಿರಲಿ. ಈ ಫಂಡಮೆಂಟಲ್ ರೈಟ್ಸ್ ಬಂದುಬಿಟ್ಟು ಆರು ಫಂಡಮೆಂಟಲ್ ರೈಟ್ಸ್ ಇದಾವೆ ಸ್ನೇಹಿತರೆ, ಸರಿನಾ? They are part three of Indian ಕಾನ್ಸ್ಟಿಟ್ಯೂಷನಲ್ಲಿ ಬರ್ತವೆ. Article twelve to thirty five ಏನಿದೆಯಲ್ಲ, ಇದು ಫಂಡಮೆಂಟಲ್ ರೈಟ್ಸ್ ಬಗ್ಗೆ ಮಾತಾಡುತ್ತೆ. ಇದನ್ನು ಓದಿ, ಆಯಿತಾ? ಮುಂದೆ ಬರ್ತಕ್ಕಂಥ ಎಲ್ಲ ಎಕ್ಸಾಮ್ಸ್ಗೆ fundamental rights are very important. So fundamental rights ಮೇಲೆ ಇಂಪಾರ್ಟೆಂಟ್ ಇರೋದ್ರಿಂದ ಈ Commercial tax inspector ಪೇಪರಲ್ಲಿ ನಿಮಗೆ ಫಂಡಮೆಂಟಲ್ ರೈಟ್ಸ್ ಮೇಲೆ ಪ್ರಶ್ನೆ ಕೇಳಿದ್ದಾರೆ. ಸೊ ಮುಂದಿನ ಪ್ರಶ್ನೆ ನೋಡೋಣ. Regarding the amendment of Indian Constitution, ಅಂದರೆ ಅಮೆಂಡ್ಮೆಂಟ್ ಆಫ್ ಇಂಡಿಯನ್ ಕಾನ್ಸ್ಟಿಟ್ಯೂಷನ್ ಅಂದರೆ ಸಂವಿಧಾನ ತಿದ್ದುಪಡಿ ಬಗ್ಗೆ, which of the following are true? ಕೊಟ್ಟಂಥ ಸ್ಟೇಟ್ಮೆಂಟಲ್ಲಿ ಯಾವುದು ಟ್ರೂ ಇದೆ ಅಂತ ಕೇಳಿದ್ದಾರೆ. ಫಸ್ಟ್ ಸ್ಟೇಟ್ಮೆಂಟ್ ನೋಡಿ, bills can be initiated in either house of the parliament. Absolutely correct. ಯಾಕಂದರೆ ಲೋಕಸಭಾ ಆರ್ ರಾಜ್ಯಸಭಾ ಇದೆರಡೂ ಕಡೆ ನಾವು ಕಾನ್ ಸಂವಿಧಾನ ತಿದ್ದುಪಡಿ ಒಂದು ಬಿಲ್ಲನ್ನು ಇನಿಷಿಯೇಟ್ ಮಾಡ್ಬೋದು ಸ್ನೇಹಿತರೆ. ಸೊ ಎ ಇರಲೇಬೇಕು ಸ್ಟೇಟ್ಮೆಂಟಲ್ಲಿ, ಎಲ್ಲ ಸ್ಟೇಟ್ಮೆಂಟಲ್ಲೂ ಇದೆ, ಸರಿನಾ? ನಮಗೆ ಎಲಿಮಿನೇಟ್ ಮಾಡೋಕ್ಕೆ ಬರಲ್ಲ. ಸೆಕೆಂಡ್ ನೋಡಿ, no joint sitting in the case of deadlock between the two house. Joint ಸಿಟ್ಟಿಂಗ್ಗೆ provision ಇಲ್ಲ ಕಾನ್ಸ್ಟಿಟ್ಯೂಷನಲ್ ತಿದ್ದುಪಡಿ ಮಾಡಬೇಕಾದ್ರೆ, ಇದು ಕೂಡ ಕರೆಕ್ಟು. ಯಾಕಂದರೆ ಲೋಕಸಭಾ ಮತ್ತು ರಾಜ್ಯಸಭಾ ಸಪ್ರೇಟ್ ಸಪ್ರೇಟಾಗಿ ಸಂವಿಧಾನ ತಿದ್ದುಪಡಿ ಆ್ಯಕ್ಟ್ ಬಿಲ್ಲನ್ನು ಸಪ್ರೇಟ್ ಸಪ್ರೇಟಾಗಿ ಪಾಸ್ ಮಾಡಬೇಕು. ಸೊ ಬಿ ಕೂಡ ಕರೆಕ್ಟು. ಸೊ ಬಿ ಎಲ್ಲಿಲ್ಲಲ್ಲ ಅದನ್ನು ಎಲಿಮಿನೇಟ್ ಮಾಡಿ. ಸಿ ಮೂರನೇ ಆಪ್ಷನಲ್ಲಿ ಬಿ ಇಲ್ಲ, ಸೊ ನಮಗೆ ಇದು ಬೇಡ. ಉಳಿದಿರೋ ಆಪ್ಷನ್ನು ಒಂದು, ಎರಡು ಮತ್ತು ನಾಲ್ಕರಲ್ಲಿ ನಾವು ಚೆಕ್ ಮಾಡ್ಕೋಬೇಕು ಸ್ನೇಹಿತರೆ. ಮೂರನೇ ಆಪ್ಷನ್ ನೋಡಿ, President shall give his assent to the bill. Shall ಅಂದರೆ ಕಂಪಲ್ಸರಿಯಾಗಿ ಅವರು ಅಸೆಂಟನ್ನು ಕೊಡಲೇಬೇಕು, ಒಪ್ಪಿಗೆಯನ್ನು ಕೊಡಲೇಬೇಕು ಆ ತಿದ್ದುಪಡಿ ಕಾನ್ಸ್ಟಿಟ್ಯೂಷನಲ್ ಅಮೆಂಡ್ಮೆಂಟ್ ಇದಕ್ಕೆ ಅಂತ ಹೇಳಿದ್ದಾರೆ. ಹೌದು, ಅದು ಕೂಡ ಕರೆಕ್ಟು. ಸಿ ಆಪ್ಷನ್ ಕೂಡ ಇರಲೇಬೇಕು. ಸೊ ಒಂದರಲ್ಲಿ ಸಿ ಇದೆ, ಇದಿರಲಿ. ಎರಡರಲ್ಲಿಲ್ಲ, ಎಲಿಮಿನೇಟ್ ಮಾಡಿ. ನಾಲ್ಕರಲ್ಲಿಲ್ಲ, ಎಲಿಮಿನೇಟ್ ಮಾಡಿ. ಸೊ ಸರಿಯಾದ ಆನ್ಸರ್ ಒಂದು ಸ್ನೇಹಿತರೆ. ಲಾಸ್ಟ್ ಆಪ್ಷನ್ ನೋಡಿ, the state legislature assent is required to amend any part of the constitution. No. ಈ ಎನಿ ಪಾರ್ಟ್ ಅಂತ ಇದೆಯಲ್ಲ, ಯಾವುದಾದ್ರೂ ಯಾವುದಾದರೂ ಅಂತಲ್ಲ, ಯಾವ ಯಾವುದಾದ್ರೂ ಒಂದಿಷ್ಟು ಒಂದಿಷ್ಟು ತಿದ್ದುಪಡಿಗಳಿದ್ದಾವೆ, ಅದಕ್ಕೆ ಮಾತ್ರ ಸ್ಟೇಟ್ಗಳದು ನಮ್ಮ ಸ್ಟೇಟ್ ಲೆಜಿಸ್ಲೇಚರ್ದು ಅಸೆಂಟ್ ಬೇಕಾಗುತ್ತೆ, ಸರಿನಾ? ಬೇರೆ ಎಲ್ಲದಕ್ಕೂ ಬೇಕಾಗಲ್ಲ, ಎಲ್ಲದಕ್ಕೂ ಬೇಕಾಗಲ್ಲ. ಅದಕ್ಕೆ ಡಿ ಸ್ಟೇಟ್ಮೆಂಟು ತಪ್ಪಾಗುತ್ತೆ, ಸರಿನಾ? ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಒಂದು ಸ್ನೇಹಿತರೆ. ಸೊ ಸಂವಿಧಾನ ಸಂವಿಧಾನ ತಿದ್ದುಪಡಿ ಪ್ರೊಸೀಜರ್ನ ಒಂದು ಸತಿ ನೋಡ್ಕೊಳ್ಳಿ, ರಿವೈಸ್ ಮಾಡ್ಕೊಳ್ಳಿ, ಆಯಿತಾ? ಮುಂಬರುವ EXAM ಇಗೆ ಕೂಡ ನಿಮ್ಗೆ ತುಂಬ ಇಂಪಾರ್ಟೆಂಟು ಸ್ನೇಹಿತರೆ. ಸೊ ಮುಂದಿನ ಪ್ರಶ್ನೆ ನೋಡೋಣ.
Match the provisions of directive principle of state policy with their correct articles. ನೋಡಿ, ಡಿ ಪಿ ಎಸ್ ಪಿ ಕೊಟ್ಟಿದ್ದಾರೆ. ಡಿ ಪಿ ಎಸ್ ಪಿ ಅಂದರೆ directive principle of state policy ಅಥವಾ ರಾಜ್ಯ ನಿರ್ದೇಶಕ ತತ್ವಗಳಂತ ನಾವು ಕರಿತೀವಿ. ಲಿಸ್ಟ್ ಒನ್ನಲ್ಲಿ ಅವು ಏನು ಹೇಳ್ತವೆ ಅಂತ ಕೊಟ್ಟಿದ್ದಾರೆ. ಲಿಸ್ಟ್ ಟೂ ಅಲ್ಲಿ ಅದಕ್ಕೆ ಕಂ ಸಂಬಂಧಪಟ್ಟಂಥ ಆರ್ಟಿಕಲ್ನ ಕೊಟ್ಟಿದ್ದಾರೆ ಸ್ನೇಹಿತರೆ. ಸೊ ಇವು ಸ್ಟ್ರೇಟ್ ಫಾರ್ವರ್ಡ್ ಕ್ವಶನ್ ಆಯಿತಾ. ನೀವು ರಾಜ್ಯ ನಿರ್ದೇಶಕ ತತ್ವಗಳು ನಿಮಗೆ ಕಂಪಲ್ಸರಿಯಾಗಿ ನೀವು ಅವಾಗವಾಗ ನೋಡ್ಕೊತಾನೆ ಇರಬೇಕು. ಸೊ ನಿಮ್ಗೆ ಯಾವ ಆರ್ಟಿಕಲ್ ಏನು ಹೇಳುತ್ತೆ, ಈ ಆರ್ಟಿಕಲ್ಲು ಏನು ಹೇಳುತ್ತೆ ಅಂತ ನಿಮಗೆ ಗಮನ ಹರಿಸಿ ಅವಾಗವಾಗ ನೋಡ್ತಾ ಇದ್ದರೆ ಈ ಕ್ವಶನನ್ನು ನೀವು ಈಸಿಯಾಗಿ ಸಾಲ್ವ್ ಮಾಡ್ಬೋದು ಸ್ನೇಹಿತರೆ. ನೋಡಿ, ಫಸ್ಟ್ನೇದು ಹೇಳುತ್ತೆ just and humane conditions of work and maternity relief. ಇದ್ರ ಬಗ್ಗೆ ಯಾವ್ದು ಹೇಳುತ್ತಪ್ಪ ಅಂತಂದ್ರೆ ಆರ್ಟಿಕಲ್ ಫಾರ್ಟಿ ಟು ಹೇಳುತ್ತೆ ಸ್ನೇಹಿತರೆ. ಅಂದರೆ ಎಗೆ ಟೂ ಇರಬೇಕು. ಸೊ ಒಂದನೇ ಆಪ್ಷನ್ ಕ್ಯಾನ್ಸಲ್ ಆಯಿತು, ಎರಡನೇದಿದೆ, ಮೂರನೇದು ಕ್ಯಾನ್ಸಲ್ ಆಯಿತು, ನಾಲ್ಕನೇದು ಇದೆ. ಸೊ ನಮಗೆ ಟೂ ಆ್ಯಂಡ್ ಫೋರಲ್ಲಿ ಯಾವುದಂತ ಕಂಡುಹಿಡಬೇಕು. ಈಗ ನೆಕ್ಸ್ಟ್ ನೋಡಿ, ಎರಡನೇದು ತೊಗೊಳ್ಳಿ. To secure a social order which stands for the welfare of the people ಅಂತ ಇದೆ. ಸೊ ಇದು ಆರ್ಟಿಕಲ್ ತರ್ಟಿ ಏಯ್ಟ್ ಹೇಳುತ್ತೆ. ಅಂದರೆ ಬಿಗೆ ಫೋರ್ ಇರಬೇಕು, ಬಿಗೆ ಫೋರ್ ಇರಬೇಕು. ಸೊ ನಮಗೆ ಈ ಟೂ ಮತ್ತು ಫೋರಲ್ಲಿ ಟೂ ಅಲ್ಲಿ ಮಾತ್ರ ಇದೆ. ಸೊ ಇದು ಹೋಯಿತು, ಆನ್ಸರ್ is two ಸ್ನೇಹಿತರೆ. ನೀವು ಇನ್ನೊಂದು ಇನ್ನೊಂದು ಡೈರೆಕ್ಟಾಗಿ ನೋಡ್ಬೋದು. For example is organisation of village panchayat ಅಂತಿದೆ. ಆರ್ಗನೈಸೇಷನ್ ಆಫ್ ವಿಲೇಜ್ ಪಂಚಾಯತ್ ಯಾವ್ದು ಹೇಳಪ್ಪ ಅಂತಂದ್ರೆ ಆರ್ಟಿಕಲ್ ಫಾರ್ಟಿ ಸ್ನೇಹಿತರೆ. ಅಂದರೆ ಡಿಗೆ ತ್ರೀ, ಡಿಗೆ ತ್ರೀ ಇರ್ತಕ್ಕಂಥ ಒಂದೇ ಆಪ್ಷನ್ನು that is two ಸ್ನೇಹಿತರೆ. ಸೊ ಇಲ್ಲಿ ನೋಡಿ, so article thirty eight state to secure social order for the promotion of for the promotion of welfare of the people ಅಂತ ಇದೆ ಸ್ನೇಹಿತರೆ. ಸೊ ಆರ್ಟಿಕಲ್ ತರ್ಟಿ ಏಯ್ಟ್ ಬಂದುಬಿಟ್ಟು ಇದ್ರ ಬಗ್ಗೆ state to secure social order for the promotion of welfare of the people ಅಂತ ಇದೆ. ಅದು ಬಿ ಇದೆ, ಬಿ ಬಂದುಬಿಟ್ಟು ಫೋರ್ ಇರಬೇಕು. ಸೊ ಇಲ್ಲಿದೆ ಸರಿನಾ. Article forty organisation of village panchayats ಅಂತ ಇದೆ. ಸೊ ಆರ್ಟಿಕಲ್ ಫಾರ್ಟಿ ಡಿಗೆ ಡಿಗೆ ತ್ರೀ ಇರಬೇಕು, ಡಿಗೆ ತ್ರೀ ಇರಬೇಕು. So two is the correct answer. So ಇಲ್ಲೊಂದು ನೀವು ಗಮನ ಇಟ್ಕೊಳ್ಳಿ, D P S P directive principle of state policy ಏನಿದೆ article thirty six to fifty ಒನ್ವರೆಗೂ ಈ ರಾಜ ನಿರ್ದೇಶಕ ತತ್ವಗಳಿದ್ದಾವೆ. Under part four of the four of the Indian ಕಾನ್ಸ್ಟಿಟ್ಯೂಷನಲ್ಲಿ ಬರುತ್ತೆ. ಸೊ ನಾನು ಹಿಂದಿನ ಪ್ರಶ್ನೆಯಲ್ಲಿ ನಿಮಗೆ ಫಂಡಮೆಂಟಲ್ ರೈಟ್ಸ್ ಓದ್ಕೋ ಅಂತ ಹೇಳಿದೆ. ಅದೇ ರೀತಿ ಡಿ ಪಿ ಎಸ್ ಪಿ ಇನ್ನೊಂದು ಟಾಪಿಕ್ ಬರುತ್ತೆ fundamental duties. Fundamental rights, D P S P, fundamental duties, these are very important for competitive exam purpose ಸ್ನೇಹಿತರೆ. ತುಂಬ ಎಕ್ಸಾಮ್ಗಳಲ್ಲಿ ಇದ್ರ ಮೇಲೆ ಪ್ರಶ್ನೆ ಕೇಳೇ ಕೇಳಿದ್ದಾರೆ. ನೋಡಿ, ಇದೇ Commercial tax inspector ಪೇಪರಲ್ಲಿ ಫಂಡಮೆಂಟಲ್ ರೈಟ್ಸಲ್ಲಿ ಕ್ವಶನ್ ಕೇಳಿದ್ದಾರೆ. ಇವಾಗ D P S P questions ನೋಡ್ತಾ ಇದ್ದೀವಿ ಸರಿನಾ. ಫಂಡಮೆಂಟಲ್ ಡ್ಯೂಟೀಸ್ ಕೂಡ ಹೆವಿ ತುಂಬ ಇಂಪಾರ್ಟೆಂಟ್, ನಿಮಗೆ ಪ್ರಶ್ನೆಗಳು ಬಂದೇ ಬರ್ತಿರ್ತವೆ. ಸೊ ಆದ್ದರಿಂದ ನೀವು ಇದ್ರ ಬಗ್ಗೆ ಗಮನ ಹರಿಸ್ಬೇಕು ಸ್ನೇಹಿತರೆ, ಸರಿನಾ. ಅದೇ ನೋಡಿ, ಈ ಫಂಡಮೆಂಟಲ್ ಡ್ಯೂಟೀಸ್ ಏನಿದೆ ಇದೇನು ನಾ ಹೇಳಿದ್ನಲ್ಲ, ಇವು under part Four A of Indian ಕಾನ್ಸ್ಟಿಟ್ಯೂಷನಲ್ಲಿ ಬರುತ್ತೆ. ಒಂದೇ ಆರ್ಟಿಕಲ್ ಇದ್ರ ಬಗ್ಗೆ ಮಾತಾಡುತ್ತೆ, ಫಿಫ್ಟಿ ಒನ್ ಎ, ಸರಿನಾ? ಮೊದಲು ಹತ್ತು ಫಂಡಮೆಂಟಲ್ ಡ್ಯೂಟೀಸ್ ಇದ್ದು, ಈಗ ರೀಸೆಂಟಾಗಿ ಏಯ್ಟಿ ಸಿಕ್ಸ್ತ್ ಅಮೆಂಡ್ಮೆಂಟ್ ಪ್ರಕಾರ ಇನ್ನೊಂದು ಡ್ಯೂಟಿ ಆ್ಯಡ್ ಮಾಡಿದ್ರಿಂದ ಒಂದು ಟೋಟಲ್ ಹನ್ನೊಂದು ಫಂಡಮೆಂಟಲ್ ಡ್ಯೂಟೀಸ್ ಇದಾವೆ ಸ್ನೇಹಿತರೆ. So D P S P, fundamental duties and fundamental rights are very important for examination perspective. ಮುಂದಿನ ಪ್ರಶ್ನೆ ನೋಡೋಣ. With regard to the ruling of the Supreme Court, the Government of India appointed the following committee to identify the creamy layer among the O B Cs, ಅಂದರೆ ಅದರ್ ಬ್ಯಾಕ್ವರ್ಡ್ ಕ್ಲಾಸಸ್ ಅಂತ ಇದೆ. ಕ್ರೀಮಿ ಲೇಯರ್ ಇದ್ದವ್ರನ್ನ ಐಡೆಂಟಿಫೈ ಮಾಡಲಿಕ್ಕೆ ಒಂದು ಕಮಿಟಿಯನ್ನು ಸೆಟಪ್ ಮಾಡ್ತೀವಿ, ಯಾವುದಂತ ಕೇಳಿದರೆ ನೋಡಿ ಸ್ನೇಹಿತರೆ, EXAM ಪರ್ಸ್ಪೆಕ್ಟಿವ್ ಇಂಪಾರ್ಟೆಂಟ್ ಕಮಿಟಿಗಳು ಯಾವೆಲ್ಲ ಇದ್ದಾವೆ, POLITY ಯಲ್ಲಿ ಬರ್ತಕ್ಕಂಥ ಇಂಪಾರ್ಟೆಂಟ್ ಕಮಿಟಿಗಳು ಯಾವ್ಯಾವ, ಅದ್ರ ಬಗ್ಗೆ ಗಮನ ಹರಿಸಿ. ಕಮಿಟಿ ಆಧಾರದ ಮೇಲೆ ನಿಮಗೆ ಪ್ರಶ್ನೆಗಳನ್ನು ಕೇಳೋ ಸಾಧ್ಯತೆ ತುಂಬ ಇರುತ್ತೆ. ಈ ಒಂದು EXAM ಲ್ಲಿ ಕೂಡ ಕೇಳಿದ್ದಾರೆ. ಆಪ್ಷನ್ಸ್ ನೋಡಿ: Ramnandan committee, B P Mandal commission, Kaka Kalelkar commission, Sardar Swaran Singh commission. ಇದಕ್ಕೆ ಸರಿಯಾದ ಉತ್ತರ ರಾಮನಂದನ್ ಕಮಿಟಿ ಸ್ನೇಹಿತರೆ. ಸರಿಯಾದ ಉತ್ತರ ರಾಮನಂದನ್ ಕಮಿಟಿ. ಇದು ಸ್ಟ್ರೇಟ್ ಫಾರ್ವರ್ಡ್ ಕ್ವಶನು, ನೀವು ನೆನಪಿಟ್ಕೊಂಡಿರಬೇಕು. ಸೊ ಕಮಿಟಿಗಳ ಬಗ್ಗೆ ನೀವು ಓದ್ಕೊಳ್ಳಿ. ಸೊ ಮುಂದಿನ ಪ್ರಶ್ನೆ ನೋಡೋಣ. According to article nineteen of the const ನೋಡಿ ಮತ್ತೆ ಫಂಡಮೆಂಟಲ್ ರೈಟ್ಸ್ ಮೇಲೆ Commercial tax inspector EXAM ಲ್ಲಿ ಕೇಳಿದ್ದಾರೆ. ನಾನು ಹೇಳಿಲ್ವಾ, fundamental rights are very important, so is D P S P and fundamental duties ಸ್ನೇಹಿತರೆ, ಸರಿನಾ? According to article nineteen of the Constitution of India, right to freedom is protected against only. Right to freedom ಯಾರು ಅಗ್ನೆಸ್ಟ್ ಅದನ್ನು ಜ ಪ್ರೊಟೆಕ್ಟ್ ಮಾಡುತ್ತೆ ಆರ್ಟಿಕಲ್ ನೈನ್ಟೀನ್ ಪ್ರಕಾರ ಅಂತಿದೆ. ಆಪ್ಷನ್ಸ್ ನೋಡಿ: state action, state and private individual action, state and private company action, individual action. No, only state ಆ್ಯಕ್ಷನ್ಗೆ ಮಾತ್ರ right to freedom is protected under article nineteen of Indian Constitution. ಇದಕ್ಕೆ ಸರಿಯಾದ ಉತ್ತರ ಒಂದು ಸ್ನೇಹಿತರೆ. ಸೊ ಎಲ್ಲ ಆರ್ಟಿಕಲ್ನ, ಫಂಡಮೆಂಟಲ್ ರೈಟ್ ಆರ್ಟಿಕಲ್ನ ಎಲ್ಲರೂ ನೀವು ರಿವೈಸ್ ಮಾಡ್ತಾ ಇದ್ದರೆ ಮೂರಿಂದ ನಾಲ್ಕು ಕ್ವಶನ್ ನಿಮಗೆ ಇಲ್ಲೇ ಮುಗಿದು ಹೋಗಿಬಿಡುತ್ತೆ, ಸರಿನಾ? ಮಿನಿಮಮ್ ಈ fundamental rights, D P S P, fundamental rights, D P S fundamental ಡ್ಯೂಟೀಸಲ್ಲಿ four to five ಎಲ್ಲ ಕ್ಲಬ್ ಮಾಡಿದ್ರೆ ಫೋರ್ ಟು ಫೈವ್ ಕ್ವಶನ್ಸ್ ನೀವು ಕವರ್ ಮಾಡ್ಕೋಬೋದು ಸ್ನೇಹಿತರೆ. ಸೊ ಈ Commercial tax inspector ಕೂಡ ನೀವು ಇಲ್ಲಿ ಕ್ವಶನ್ ಕೇಳಿದರೆ ನೀವು ಗಮನ ಹರಿಸ್ಬೋದು ಇಲ್ಲಿ. ಸೊ ಮುಂದಿನ ಪ್ರಶ್ನೆ ನೋಡೋಣ. Regarding impeachment of the President of India, which of the following is not true? ಕ್ವಶನಲ್ಲಿ ಗಡಿಬಿಡಿ ಮಾಡ್ಬೇಕು ಅನ್ನೋದು ತಪ್ಪು ಮಾಡ್ಕೋತೇವೆ ಸ್ನೇಹಿತರೆ. ಇಲ್ಲಿ ನೋಡಿ, which is not true, ಯಾವುದು ಸರಿ ಅಲ್ಲ ಅಂತ ಕೇಳಿದ್ದಾರೆ. ಯಾವುದು ಸರಿ ಅನ್ನೋದು ಕೇಳಿಲ್ಲ, ಯಾವುದು ಸರಿ ಅಲ್ಲ ಅನ್ನೋದು ಕೇಳಿದ್ದಾರೆ. ಪ್ರೆಸಿಡೆಂಟನ್ನ ಇಂಪೀಚ್ಮೆಂಟ್ ಮಾಡೋ ಒಂದು ಇದರ ಸಂಬಂಧಪಟ್ಟಂತೆ ಯಾವುದು ಟ್ರೂ ಅಲ್ಲ ಅಂತ ಕೇಳಿದ್ದಾರೆ. ಫಸ್ಟ್ನೇ ನೋಡಿ, inish initiates in either house of the parliament. Absolutely correct ಸ್ನೇಹಿತರೆ, ಸರಿನಾ? ಅಂದರೆ ಲೋಕಸಭಾದಲ್ಲಾದರೂ ಇನಿಷಿಯೇಟ್ ಮಾಡ್ಬೋದು, ರಾಜ್ಯಸಭಾದಲ್ಲಾದರೂ ಕೂಡ ನಾವು ಇನಿಷಿಯೇಟ್ ಮಾಡ್ಬೋದು. ಇದು ಕರೆಕ್ಟ್ ಸ್ಟೇಟ್ಮೆಂಟು. ಸೊ ಇದು ಕರೆಕ್ಟ್ ಸ್ಟೇಟ್ಮೆಂಟ್. ನಮಗೆ ತಪ್ಪಿರೋದು ಬೇಕಾಗಿದೆ, not true ಇರೋದು ಬೇಕಾಗಿದೆ. ಸೊ ಇದು ಆನ್ಸರ್ ಅಲ್ಲ. Second, fourteen days notice should be given. ಹೌದು, ಫೋರ್ಟೀನ್ ಡೇ ನೋಟಿಸ್ ಕೊಡಬೇಕು, ಇದು ಕೂಡ correct. Nominated member cannot participate in the process, ಇದು ತಪ್ಪಾಗುತ್ತೆ ಸ್ನೇಹಿತರೆ. ಇದು ನಿಮ್ಮ ಗಮನಕ್ಕಿರಲಿ. ಪ್ರೆಸಿಡೆಂಟ್ ಅವರ ಇಲೆಕ್ಷನಲ್ಲಿ ಇಲೆಕ್ಟೆಡ್ ಮೆಂಬರ್ಸ್ ಮೆಂಬರ್ಸು ಪಾರ್ಟಿಸಿಪೇಟ್ ಮಾಡ್ತಾರೆ, ಸರಿನಾ? ಆಫ್ ಪ Lok Sabha, Rajya Sabha and state legislative assemblies and union territories having legislative ಅಸೆಂಬ್ಲಿಯಲ್ಲಿ ಇರ್ತಲ್ಲ, ಅವರೆಲ್ಲ ಎಲೆಕ್ಟೆಡ್ ಮೆಂಬರ್ಸ್ ಪಾರ್ಟಿಸಿಪೇಟ್ ಮಾಡ್ತಾರೆ. ಬಟ್ ಇಂಪೀಚ್ಮೆಂಟ್ ಪ್ರೊಸೀಡಿಂಗ್ಸ್ ಟೈಮಲ್ಲಿ nominated members of L S and R S ಕೂಡ ಯಾರಿದಾರಲ್ಲ ಅವರು ಕೂಡ ಭಾಗಿಯಾಗ್ತಾರೆ. ಇಲ್ಲಿ ಆಗಲ್ಲ ಅಂತ ಕೊಟ್ಟಿದ್ದಾರೆ. So this is wrong statement. ಇದು ನಮಗೆ ಸರಿಯಾದ ಉತ್ತರ ಅಂತಂಗಾಯಿತು. ಒಂದೇ ಸ್ಟೇಟ್ಮೆಂಟ್ ರಾಂಗ್ ಇದೆ, ಅದು ಥರ್ಡ್ ಒನ್. ಫೋರ್ತ್ ಒನ್ ನೋಡೋಣ. Only for violation of the constitution. So president ಅವ್ರನ್ನ ಇಂಪಿ ಇಂಪೀಚ್ಮೆಂಟ್ ಮಾಡೋದು ಯಾವ ಆಧಾರದ ಮೇಲೆ ಅಂದರೆ ವೈಲೇಷನ್ ಆಫ್ the constitution ಮೇಲೆ. ಸೊ ಇದು ಕೂಡ ಕರೆಕ್ಟ್ ಆನ್ಸರ್, ಇದು ಕೂಡ ಕರೆಕ್ಟ್ ಸ್ಟೇಟ್ಮೆಂಟು. ಬಟ್ ಯಾವುದು ಕರೆಕ್ಟ್ ಇಲ್ಲ ಅಂತ ಕೇಳಿದಾರಲ್ವಾ, ಸೊ ಸರಿಯಾದ ಉತ್ತರ ಮೂರು ಸ್ನೇಹಿತರೆ, ಸರಿನಾ? ಸೊ ಇದು ನಿಮ್ಮ ಗಮನಕ್ಕಿರಲಿ. ಪ್ರೆಸಿಡೆಂಟು, ವೈಸ್ ಪ್ರೆಸಿಡೆಂಟು ಇವ್ರನ್ನ ಯಾವ ರೀತಿ ಇಲೆಕ್ಟ್ ಮಾಡ್ತಾರೆ, ಆಮೇಲೆ ಇಲೆಕ್ಷನ್ ಮಾಡ್ಬೇಕಾದ್ರೆ ಯಾರು ವೋಟು ಹಾಕ್ತಾರೆ, ಅದೇ ರೀತಿ ವೈಸ್ ಪ್ರೆಸಿಡೆಂಟ್ ಕೂಡ ಯಾವ ರೀತಿ ಇಲೆಕ್ಟ್ ಮಾಡ್ತಾರೆ, ಯಾರು ವೋಟ್ ಹಾಕ್ತಾರೆ, ಮತ್ತು ಅವ್ರನ್ನ ತೆಗಿ <coughs> ರಿಮೂವ್ ಮಾಡಲಿಕ್ಕೆ, ಇಂಪೀಚ್ಮೆಂಟ್ ಮಾಡಲಿಕ್ಕೆ ಏನು ಪ್ರೊಸೀಜರ್ ಇದೆ. ಸೊ ಅದನ್ನೇ ಸ್ವಲ್ಪ ಗಮನ ಹರಿಸಿ. ಇದು ಕೂಡ ತುಂಬ ಇಂಪಾರ್ಟೆಂಟ್ ಟಾಪಿಕ್ ಆಗುತ್ತೆ. ಸೊ ನಿಮಗೆ ಎಕ್ಸಾಮಲ್ಲಿ ಬರೋ ಚ ಮುಂದಿನ ಎಕ್ಸಾಮ್ಗಳಲ್ಲಿ ಬರೋ ಚಾನ್ಸಸ್ ಇರುತ್ತೆ ಸ್ನೇಹಿತರೆ. ಸೊ ಮುಂದಿನ ಪ್ರಶ್ನೆ ನೋಡೋಣ. Arrange the following stages in the enactment of the budget in proper order. ಒಂದು ಬಜೆಟನ್ನು ಪಾಸ್ ಮಾಡಬೇಕಾದ್ರೆ ಒಂದು ಪ್ರೊಸೀಜರಲ್ಲಿ ಪಾಸ್ ಮಾಡ್ತಾರಲ್ಲ, ಯಾವೆಲ್ಲ ಸೀರಿಯಲ್ ಪ್ರೊಸೀಜರ್ ಇದು ಸ್ಟೆಪ್ಸ್ ಅಂತ ಕೇಳಿದ್ದಾರೆ. ಸೊ ನಿಮಗೆ EXAM ಪರ್ಸ್ಪೆಕ್ಟಿವ್ ಒಂದು ಗಮನ ಹರಿಸ್ತೇನೆ ನೋಡಿ ಇಲ್ಲಿ. Budget budget ordinary ordinary bill, money bill, constitutional amendment bills. ಬಜೆಟ್ನ ಯಾವ ರೀತಿ ಪಾಸ್ ಮಾಡ್ತಾರೆ, ಏನು ಸ್ಟೆಪ್ಸು, ಆರ್ಡಿನರಿ ಬಿಲ್ನ ಯಾವ ರೀತಿ ಪಾಸ್ ಮಾಡ್ತಾರೆ, ಮನಿ ಬಿಲ್ನ ಯಾವ ರೀತಿ ಪಾಸ್ ಮಾಡ್ತಾರೆ, ಮತ್ತು ಕ್ಯಾಬ್ನ ಯಾವ ರೀತಿ ಪಾ ಅಂದರೆ ಕಾನ್ಸ್ಟಿಟ್ಯೂಷನಲ್ ಅಮೆಂಡ್ಮೆಂಟ್ ಬಿಲ್ನ ಯಾವ ರೀತಿ ಪಾಸ್ ಮಾಡ್ತಾರೆ, ಇವೆಲ್ಲ ತುಂಬ ಇಂಪಾರ್ಟೆಂಟ್ ಆಗ್ತಾವೆ ಸ್ನೇಹಿತರೆ EXAM ಪರ್ಸ್ಪೆಕ್ಟಿವ್ ನಿಮಗೆ. ಈ Commercial tax inspector ಎಕ್ಸಾಮಲ್ಲಿ ಕೂಡ ಕಾ ಈ ಒಂದು ಬಿಲ್ಗಳ ಬಗ್ಗೆ ಪ್ರಶ್ನೆ ಕೇಳಿದ್ದಾರೆ. ಸೊ ನಿಮಗೆ ಮುಂಬರುವ ಎಕ್ಸಾಮಲ್ಲಿ ಮನಿ ಬಿಲ್ ಬಗ್ಗೆ ಕೇಳ್ಬೋದು, ಕಾನ್ಸ್ಟಿಟ್ಯೂಷನಲ್ ಅಮೆಂಡ್ಮೆಂಟ್ ಬಿಲ್ ಬಗ್ಗೆ ಕೇಳ್ಬೋದು, ಆರ್ಡಿನರಿ ಬಿಲ್ ಬಗ್ಗೆ ಕೂಡ ಕೇಳ್ಬೋದು ಸ್ನೇಹಿತರೆ. ಸೊ ಇದ್ರ ಬಗ್ಗೆ ಸ್ವಲ್ಪ ಗಮನ ಹರಿಸಿ ನೀವು ಓದ್ಕೊಳ್ಳಿ, ಸರಿನಾ? ಈಗ ಆಪ್ಷನ್ ನೋಡಿ. ಸೊ ಫಸ್ಟ್ ಏನು ಮಾಡ್ತಾರೆ ಅಂತಂದರೆ ಪ್ರೆಸೆಂಟೇಷನ್ ಟು the legislature, ಅಂದರೆ first presentation to the legislature ಅಂದರೆ ಫೈವ್ ಫಸ್ಟ್ ಇರಬೇಕು ನಮಗೆ. ಸೊ ಒನ್ ಎಲಿಮಿನೇಟ್ ಮಾಡ್ತೀನಿ, ಟೂ ಅಲ್ಲಿದೆ, ತ್ರೀ ಅಲ್ಲಿದೆ, ಫೋರ್ ಅಲ್ಲಿದೆ, ಸರಿನಾ? ನೆಕ್ಸ್ಟು ಜನರಲ್ ಡಿಸ್ಕಷನ್, ಒಂದು ಸತಿ ಇಂಟ್ರೊಡಕ್ಷನ್ ಆದಮೇಲೆ ಅದ್ರ ಮೇಲೆ ಡಿಸ್ಕಷನ್ ಆಗುತ್ತೆ. ಸೊ ಸೆಕೆಂಡ್ ಆಪ್ಷನ್ ಒನ್ ಇದಿರಬೇಕು. ಸೊ ಇಲ್ಲೂ ಇದೆ, ಇಲ್ಲೂ ಇದೆ, ಇಲ್ಲೂ ಇದೆ, ಸರಿನಾ? ಸೊ ಟೂ ತ್ರೀ ಫೋರ್. ಅದಾದಮೇಲೆ voting of demand for grants ಅಂತ ಇದೆ, ಫೋರ್ ಇರಬೇಕು ಸ್ನೇಹಿತರೆ.
ಇವ ಇದು ಎಲಿಮಿನೇಟ್ ಆಯಿತು. ತ್ರೀ ಆ್ಯಂಡ್ ಫೋರಲ್ಲಿ ಉಳ್ಕೊಂಡ್ವಿ ನಾವು. ಅದಾದಮೇಲೆ passing of appropriation bill. So ನಮಗೆ ಬರ್ತಕ್ಕಂಥ ಇದು ಇದೊಂದು ಇದರಲ್ಲಿ ಒಂದೇ ಮಾತ್ರ ಇದೆ. ಸೊ ಇದು ಸರಿಯಾದ ಆನ್ಸರ್ ಸ್ನೇಹಿತರೆ, ಸರಿನಾ? ಸೊ ನಾನು ನಿಮ್ಗೆ ತೋರಿಸ್ತೀನಿ ನೋಡಿ ಇಲ್ಲಿ. Stages in the enactment: the budget goes through the following six stages in the parliament. First, presentation of the budget, ಅಂದರೆ ಫಿಫ್ತ್ ಇದೆ, presentation to the legislature. Next, general discussion, one general discussion. ಅದಾದಮೇಲೆ scrutiny by departmental committees, voting on demand for grants, voting on demand for grant fourth ಇರಬೇಕು, ಇಲ್ಲಿದೆ. Then passing of appropriation bill ಇದೆ, ಪಾಸಿಂಗ್ ಆಫ್ ಅಪ್ರಾಪ್ರಿಯೇಷನ್ ಬಿಲ್ ಇದೆ. ಲಾಸ್ಟ್ನೇಕು ಫಿನಾನ್ಸ್ ಬಿಲ್ ಇದೆ. So finance bill third option last. So ಸರಿಯಾದ ಉತ್ತರ ಆಪ್ಷನ್ ಫೋರ್ ಸ್ನೇಹಿತರೆ. ಮುಂದಿನ ಪ್ರಶ್ನೆ ನೋಡಿ, match the list one with list two ಅಂತ ಇದೆ ಸ್ನೇಹಿತರೆ, ಸರಿನಾ? ಸೊ ನಿಮಗೆ ನಾನು ಮೊದಲೇ ಹೇಳಿದೆ, ಆಗಲೇ ಡಿಸ್ಕಸ್ ಮಾಡಬೇಕಾದ್ರೆ Polity ಯಲ್ಲಿ Polity ಯಲ್ಲಿ ಇಂಪಾರ್ಟೆಂಟ್ ಕಮಿಟೀಸ್ ಯಾವೆಲ್ಲ ಇದ್ದಾವೆ, ಕಮಿಟೀಸ್ ಯಾವೆಲ್ಲ ಇದ್ದಾವೆ ನೋಡ್ಕೊಳ್ಳಿ ಅಂತ. ಸೊ ನೋಡಿ, ಇದೇ ಒಂದು Commercial tax inspector ಪೇಪರಲ್ಲಿ ಕಮಿಟಿ ಮೇಲೆ ಇದು ಎರಡನೇ ಕ್ವಶನ್ ಸ್ನೇಹಿತರೆ, ಸರಿನಾ? ಸೊ ನೋಡಿ, fundamental rights, D P S P, fundamental duties, ಆಮೇಲೆ ಬಿಲ್ಸು, ಮನಿ ಬಿಲ್ಲು ಅದ್ರ ಬಗ್ಗೆ ಮತ್ತು ಆರ್ಡಿನರಿ ಬಿಲ್ಲು ಮತ್ತು ಯಾವ ರೀತಿ ಸ್ಟೇಜಸ್ ಬರುತ್ತೆ, ಆಮೇಲೆ ಕಮಿಟೀಸು ಕಮಿಟೀಸು ಸೊ ಇವೆಲ್ಲ ತುಂಬ ಇಂಪಾರ್ಟೆಂಟ್ ಟಾಪಿಕ್ ಆಗ್ತವೆ. President election, vice president election, ಈ ಒಂದು ಪೇಪರಲ್ಲಿ ಬಂದಿರತಕ್ಕಂಥ ಇಂಪಾರ್ಟೆಂಟ್ ಟಾಪಿಕ್ಸ್ ನೋಡಿ. So these are important for other exams also. ಅದೇ ರೀತಿ ನೀವು ಕಾನ್ಸ್ಟಿಟ್ಯೂಷನಲ್ ಬಾಡೀಸ್ ಬಗ್ಗೆ ಕೂಡ ಓದ್ಕೊಳ್ಳಿ, ಕಾನ್ಸ್ಟಿಟ್ಯೂಷನಲ್ ಬಾಡೀಸ್ ಬಗ್ಗೆ ಕೂಡ ಓದ್ಕೊಳ್ಳಿ. So these are all very important for the examination perspective. So ಈ ಪ್ರಶ್ನೆಯನ್ನು ನೋಡಿಲಿ, ಇದು ಡೈರೆಕ್ಟ್ ಕ್ವಶನ್ ಆಗಿದೆ. ನರಸಿಂಹಂ ಕಮಿಟಿ, ನರಸಿಂಹಂ ಕಮಿಟಿ ಬಂದುಬಿಟ್ಟು ಇದು ಎದ್ರ ಬಗ್ಗೆ ಹೇಳುತ್ತಪ್ಪ ಅಂತಂದರೆ ಬ್ಯಾಂಕಿಂಗ್ ರಿಫಾರ್ಮ್ಸ್ ಬಗ್ಗೆ ಹೇಳುತ್ತೆ. ಅಂದರೆ ಎ ಎಗೆ ತ್ರೀ ಇರಬೇಕು. ಸೊ ಒನ್ ಒನ್ನಲ್ಲಿ ಇಲ್ಲ. ಸೊ ಇದು ಆಪ್ಷನ್ ಬೇಡಲ್ಲ, ಎಲಿಮಿನೇಟ್ ಮಾಡಿ. ಟೂನ ಎಲಿಮಿನೇಟ್ ಮಾಡಿ. ಓಕೆ, ಈಗ ತ್ರೀ ಮತ್ತು ಫೋರಲ್ಲಿ ಉಳ್ಕೊಂಡ್ವಿ ನಾವು. ಈ ಬಲ್ವಂತ್ ರಾಯ್ ಮೆಹ್ತಾ ಕಮಿಟಿ ಇದೆ, ಅಂದರೆ ಇದು ಪಂಚಾಯತ್ ರಾಜ್ ಬಗ್ಗೆ ಹೇಳುತ್ತೆ. ಸೊ ಬಿ ಬಂದುಬಿಟ್ಟು ಫೋರು. ಸೊ ಬಿಗೆ ಫೋರ್ ಯಾವುದಿದೆ? ಈ ನಮ್ಮ ತ್ರೀ ಮತ್ತು ಫೋರಲ್ಲಿ ಉಳ್ಕೊಂಡಿರೋ ಆಪ್ಷನ್ ಒಂದೇ, ಫೋರಲ್ಲಿದೆ, ಬಿಗೆ ಫೋರ್ ಇದೆ. So that's a correct answer ಸ್ನೇಹಿತರೆ. ಸರಿಯಾದ ಉತ್ತರ ನಾಲ್ಕು, ಸರಿಯಾದ ಉತ್ತರ ನಾಲ್ಕು ಸ್ನೇಹಿತರೆ. ಇಲ್ಲಿ ನೋಡಿ, ನರಸಿಂಹಂ ಕಮಿಟಿ ಬಂದುಬಿಟ್ಟು ಎ ಬಂದುಬಿಟ್ಟು ಬ್ಯಾಂಕಿಂಗ್ ರಿಫಾರ್ಮ್ಸು, ಸೊ ತ್ರೀ ಇದೆ, ಕರೆಕ್ಟಾ? ಅದೇ ಬಲ್ವಂತರಾಯ್ ಮೆಹ್ತಾ ಕಮಿಟಿ ಬಂತು ಪಂಚಾಯತ್ ರಾಜ್ ಬಗ್ಗೆ ಮಾತಾಡುತ್ತೆ, ಬಿ ಬಂದುಬಿಟ್ಟು ಫೋರ್, ಬಿ ಬಂದುಬಿಟ್ಟು ಫೋರ್. ಅದೇ ರೀತಿ ರಾಜಾ ಚಲ್ಲಯ್ಯ ಕಮಿಟಿ ಸಿ ಬಂದುಬಿಟ್ಟು ಒನ್ನು, ಅದೇ ಟ್ಯಾಕ್ಸ್ ರಿಫಾರ್ಮ್ಸ್ ಇನ್ ಇಂಡಿಯಾ ಬಗ್ಗೆ ಹೇಳುತ್ತೆ. ಖುಸ್ರೋ ಕಮಿಟಿ ಡಿ ಬಂದುಬಿಟ್ಟು ಟು, ಅಗ್ರಿಕಲ್ಚರ್ ಕ್ರೆಡಿಟ್ ಸಿಸ್ಟಮ್ ಬಗ್ಗೆ ಹೇಳುತ್ತೆ ಸ್ನೇಹಿತರೆ. ಸೊ ಮುಂದಿನ ಪ್ರಶ್ನೆ ನೋಡಿ, Match list one with list two ಅಂತ ಹೇಳಿದೆ. ಸೊ ಈ ಪ್ರಶ್ನೆಯಲ್ಲಿ ಕಾನ್ಸ್ಟಿಟ್ಯೂಷನಲ್ಸ್ ಅಮ್ ಕಾನ್ಸ್ಟಿಟ್ಯೂಷನಲ್ ಅಮೆಂಡ್ಮೆಂಟ್ ಬಗ್ಗೆ ಕೇಳಿದ್ದಾರೆ. ಸಂವಿಧಾನದ ಸಂವಿಧಾನದ ತಿದ್ದುಪಡಿಗಳ ಬಗ್ಗೆ ತಿದ್ದುಪಡಿಗಳ ಬಗ್ಗೆ ಕೇಳಿದ್ದಾರೆ ಸ್ನೇಹಿತರೆ. ನೋಡಿ, examination perspective examination perspective important important ಸಂವಿಧಾನದ ಸಂವಿಧಾನದ ತಿದ್ದುಪಡಿಗಳು ಯಾವೆಲ್ಲ ಇದ್ದಾವೆ, ಇದು ನಿಮ್ಮ ಗಮನಕ್ಕಿರ್ಬೇಕು ಸ್ನೇಹಿತರೆ. These are very important for the examination perspective. ನೀವು ಹಾಗೆ ಒಂದು ಸ್ವಲ್ಪ ಕ್ವಶನ್ನ ಇಲ್ಲಿ ಸ್ವಲ್ಪ ಗಮನ ಹರಿಸಿದ್ರೆ ಫಿಫ್ಟಿ ಟೂ ಇದೆ, ಸೆವೆಂಟಿ ತರ್ಡ್ ಇದೆ, ಸೆವೆಂಟಿ ಸೆವೆನ್ ಇದೆ, ಏಯ್ಟಿ ಸಿಕ್ಸ್ ಇದೆ. ತುಂಬ ಈಸಿಯಾಗಿ ನೆನಪಿಟ್ಟುಕೋದು ಯಾವತ್ತಪ್ಪ ಅಂತಂದರೆ seventy third amendment, seventy third and seventy fourth. ನಿಮಗೆ ಪಂಚಾಯತ್ ರಾಜು ಮತ್ತು ಮುನ್ಸಿಪಾಲಿಟಿ ಬಗ್ಗೆ ಕಂಟಿನ್ಯೂಸ್ POLITY ಯಲ್ಲಿ ಓದೇ ಓದಿರ್ತೀರ. ಸೊ ಫಸ್ಟ್ ಅದನ್ನು ಮ್ಯಾಚ್ ಮಾಡ್ಕೊಂಡು ನೋಡಿ. ಸೆವೆಂಟಿ ತರ್ಡ್ ಅಮೆಂಡ್ಮೆಂಟು ಪಂಚಾಯತ್ ರಾಜ್ ಅಂದರೆ ಬಿಗೆ ಒನ್ನು. ಸೊ ಬಿಗೆ ಒನ್ ಇನ್ ಒನ್ ಇರ್ತಕ್ಕಂಥ ಆಪ್ಷನ್ ಯಾವುದು? ಒಂದು ಮಾತ್ರ ಇದೆ. ಸೊ ನಿಮ್ಗೆ ಎಷ್ಟು ಈಸಿಯಾಗಿ ಎಲಿಮಿನೇಟ್ ಮಾಡ್ಬೋದು ನೋಡಿ. ಇದನ್ನು ತೆಗೆದ್ರೆ, ಇದನ್ನು ತೆಗೆದ್ರೆ, ಇದನ್ನು ತೆಗೆದ್ರೆ, ಸರಿನಾ? ಸೊ ಸರಿಯಾದ ಉತ್ತರ ಯಾವುದಾಯ್ತಪ್ಪ ಅಂತಂದರೆ ಓನ್ಲಿ ಫಸ್ಟ್ ಆನ್ಸರ್. ಆದರೂ ನೋಡಿ, ಅದೇ ರೀತಿ ಫಿಫ್ಟಿ ಸೆಕೆಂಡ್ ಅಮೆಂಡ್ಮೆಂಟ್ ಆ್ಯಕ್ಟ್ ಏನು ಹೇಳುತ್ತಪ್ಪ ಅಂತಂದರೆ, sorry, so fifty seven amendment ಏನಂದರೆ ಡಿಫೆಕ್ಷನ್ ಅಮೆಂಡ್ಮೆಂಟ್ ಅಂತ ಕೂಡ ನಾವು ಹೇಳ್ತೇವೆ. ಅಂದರೆ ಪ್ರೊಹಿಬಿಷನ್ ಆಫ್ ಡಿಫೆಕ್ಷನ್ ಅದ್ರ ಬಗ್ಗೆ ಹೇಳುತ್ತೆ. ಸೊ ಎ ಬಂದುಬಿಟ್ಟು ಫೋರ್, ಎ ಬಂದುಬಿಟ್ಟು ಫೋರ್ ಕರೆಕ್ಟ್, ಇದರಲ್ಲೂ ಕರೆಕ್ಟ್ ಇದೆ. ಬಿ ನಾವು ಸೆವೆಂಟಿ ತರ್ಡ್ ಹೇಳ್ದಂಗೆ ಅದು ಕರೆಕ್ಟು. ಅದೇ ಸಿ ನೋಡಿ, seventy seventh constitutional amendment seventy seventh constitutional amendment ಏನು ಹೇಳುತ್ತಪ್ಪ ಅಂದರೆ reservation for schedule caste and schedule tribes ಹೇಳುತ್ತೆ. Eighty sixth amendment of of the constitution ಏನು ಹೇಳುತ್ತಪ್ಪ ಅಂತಂದರೆ free and compulsory education for children aged six to fourteen years. So ನಾವಿಲ್ಲಿ ಒಂದೇ ಸೆವೆಂಟಿ ತರ್ಡ್ ಒಂದು ನೋಡೋದ್ರಿಂದ ಈಸಿಯಾಗಿ ಆನ್ಸರ್ ಮಾಡಿಬಿಟ್ವಿ, ಸರಿನಾ? ಸೊ ಸಂವಿಧಾನದ ಇಂಪಾರ್ಟೆಂಟ್ ಇಂಪಾರ್ಟೆಂಟ್ ತಿದ್ದುಪಡಿಗಳು ಯಾವಿದಾವೆ ಇವನ್ನ ಗಮನ ಹರಿಸಿ, EXAM ಇಗೆ ಹೆವಿ ಇಂಪಾರ್ಟೆಂಟ್ ಅನಿಸುತ್ತೆ ಸ್ನೇಹಿತರೆ. ಸೊ ಸೊ ಸೆವೆಂಟಿ ತರ್ಡ್ ಮತ್ತು ಏಯ್ಟಿ ಸಿಕ್ಸ್ ನೀವು ತುಂಬ ಕಡೆ ಓದಿರ್ತೀರ. ಸೊ ಅದನ್ನು ಬಿಟ್ಟು ಫಿಫ್ಟಿ ಟೂ ಮತ್ತು ಸೆವೆಂಟಿ ಸೆವೆನ್ನ ಇಲ್ಲಿ ಬ್ರೀಫಾಗಿ ಹೇಳಿದ್ದೀನಿ. Fifty second Amendment Act of nineteen eighty five is popularly known as anti defection law because it provided for the disqualification of members of parliament and state legislature on the ground of defection and added the new tenth schedule containing details in this regard. So fifty second ಬಂದುಬಿಟ್ಟು ಡಿಫೆಕ್ಷನ್ ಬಗ್ಗೆ ಹೇಳುತ್ತೆ. ಸೊ ಎ ಬಂದುಬಿಟ್ಟು ಫೋರು, ಎಗೆ ಫೋರ್ ಇರಬೇಕು. ಸೊ ಇದು ನಮಗೆ ಕರೆಕ್ಟ್ ಆನ್ಸರು. ಸೊ ನೋಡಿ, ಆಮೇಲೆ ಸೆವೆಂಟಿ ಸೆವೆಂತ್ ಬಂದುಬಿಟ್ಟು this act extend to reservation for promotion for promotion in employment for schedule caste and schedule tribe ಪ್ರಮೋಷನಲ್ಲಿ ಅಂತಿದೆ. ಸೊ ಸೆವೆಂಟಿ ಸೆವೆಂತ್ ಬಂದುಬಿಟ್ಟು ರಿಸರ್ವೇಷನ್ ಬಗ್ಗೆ ಮಾತಾಡುತ್ತೆ. ಸಿ ಬಂದುಬಿಟ್ಟು ಟೂ ಇರಬೇಕು ನಮಗೆ, ಸಿ ಬಂದುಬಿಟ್ಟು ಟೂ ಇರಬೇಕು, ಅದು ಆಪ್ಷನ್ ಒನ್ನಲ್ಲಿದೆ. So one is the correct answer. So ಈ Commercial tax inspector EXAM ಲ್ಲಿ ಬಂದಂಥ POLITY ಪ್ರಶ್ನೆಗಳನ್ನು ನಾವಿಲ್ಲಿ ಗಮನ ಹರಿಸಿದ್ವಿ. ಸೊ ಇದರಲ್ಲಿ ಬಂದಂಥ ಇಂಪಾರ್ಟೆಂಟ್ ಟಾಪಿಕ್ಸನ್ನು ನಾವು ಕವರ್ ಮಾಡಿದ್ದೀವಿ. ಸೊ ಮುಂಬರುವ EXAM ಗಳಲ್ಲಿ ನೀವು POLITY ಯಲ್ಲಿ ಯಾವುದೆಲ್ಲ ಇಂಪಾರ್ಟೆಂಟ್ ಆಗ್ಬೋದಂತ ಅರ್ಥ ಮಾಡಿಸ್ಲಿಕ್ಕೆ ಈ ಒಂದು ನಾವು ಚಿಕ್ಕದಾದಂಥ ಒಂದು ವಿಡಿಯೋ ಮಾಡಿದ್ದೀವಿ. Thank you so much. Meet in the next video.